ನೀವೊಂದು ಮಾತು ಹೇಳಿದ್ರೆ, ಹೈಕಮಾಂಡ್ ಸೂಚನೆ ಕೊಟ್ಟಿರೋ ಅಭ್ಯರ್ಥಿನ ಗೆಲ್ಸ್ಕೊಂಡು ಹೋಗಿಲ್ಲ ಅಂದ್ರೆ ನಾನು ಬೆಂಗಳೂರಿಗೆ ಬರಲ್ ಬರಲ್ಲ ಅಂತ.
Congratulation brother.
ನಿಜ, ಇವತ್ತು ಒಪ್ಕೊಳ್ತೀನಿ.
ಹಾಯ್ ಪಿ ಪಿ, ಇದನ್ನು ದಾಖಲಿಸಿ ಆಯ್ತಾ?
ಅಷ್ಟೊಂದ್ ಕಾನ್ಫಿಡೆನ್ಸ್ ಅಣ್ಣ?
ಅಷ್ಟು ನಂಬಿಕೆ ಏನು ಸರ್?
ಅಷ್ಟು ನಮ್ ನಮ್ಮ ಜನ ಮೇಲೆ ನಂಬಿಕೆ ಅಷ್ಟೇ. ಇವ್ರನ್ನ ನಂಬಿಬಿಟ್ಟೆ ನಾನು ಆ ಮಾತು ಹೇಳಿರೋದಷ್ಟೇ.
Cool down, cool down, cool down, please cool down.
ನಿನ್ಗೆ ಇದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಚಿಕ್ಕ ಹುಡುಗ ನೀನು.
ನಾವು ನೆಕ್ಸ್ಟ್ ನಾವು ಬರೋದೇ ಇಲ್ಲ, ರಾಜಕೀಯಕ್ಕೆ ಬರೋದೇ ಇಲ್ಲ ಅಂತ ಹೇಳಿದ್ದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಜ. ನಮ್ಮ ನಾಯಕರುಗಳು ಏನು ಮಾತು ಹೇಳಿದ್ದೀರೋ ಆ ಮಾತು ಪ್ರಕಾರವಾಗಿ ನಾನು ಮಾತಾಡಿರೋದು ನಿಜ, ಅದರ ಪ್ರಕಾರವಾಗಿ ನಡ್ಕೊಳ್ಳೋದು ನಿಜ.
ಇನ್ನು ಕೋಲಾರದಲ್ಲಿ ಜೆಡಿಎಸ್ ಗೆಲುವು, ಓಕೆ, ಡಿಕ್ಲೇರ್ ಆಯ್ತು first result.
The first result of India ಇರಬಹುದು ಇದು ಮೋಸ್ಟ್ಲಿ.
ಬಟ್ ಅವ್ರು ನುಡಿದಂತೆ ನಡೀತಾರೆ, ಮಾತಿಗೆ ತಪ್ಪಲ್ಲ. ಅವ್ರು ಯಾವತ್ತೂ ಡೈಲಮಾದಲ್ಲೇನಿರಲ್ಲ, ಮಾತಿಗೇನ್ ತಪ್ಪಲ್ಲ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಾನು ಹತ್ತಿರದಲ್ಲಿದ್ದು ನಾವು ನಮ್ಮ ಶಾಸಕರೆಲ್ಲ ಈ ಚುನಾವಣೆ ನೋಡಿದ್ವಿ. ನಾವು ನೇರವಾಗಿ ಧೈರ್ಯವಾಗಿ ಹೇಳ್ತಾ ಇದೀವಿ ಇವತ್ತು. ಇವತ್ತು ಗೌತಮ್ ರವರು ಕಾಂಗ್ರೆಸ್ ಪಕ್ಷ ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರು ಗೆಲ್ತೇವೆ ಅಂದ್ರೆ ಅದರಲ್ಲಿ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ಮ ಸುರೇಶ್ ಚೌಹಾಣ್ ಅವ್ರದ್ದು, ಅದಾದ್ಮೇಲೆ ನಮ್ಮ ಸುಧಾಕರ್ ಸಾಹೇಬ್ರು ಮತ್ತು ನಮ್ಮೆಲ್ಲ ಶಾಸಕರು ಕೂಡ.
ಗಿಲಿ, ನಾನೇನೇ ಮಾಡಿದ್ರು ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ನೀನ್ ಇದ್ಯಾ ಅನ್ನೋ ಕಾನ್ಫಿಡೆನ್ಸ್.
ಅಷ್ಟೊಂದ್ ಕಾನ್ಫಿಡೆನ್ಸ್ ಅಣ್ಣ.